Hi everyone, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೇನಾಗುತ್ತೆ ಅಂತ ನಿಮಗೂ ತೋರಿಸ್ತೀನಿ.
ಇದು ಸಂಡೇ ಲಾಗ್.
ಇವತ್ತು
ನಾವೀಗ ನಮ್ಮ ಅತ್ತೆ ಮನೆಗೆ ಹೊಂಟಿದ್ವಿ. ಯಾಕಂದ್ರೆ ಗಣಪತಿ ಇಟ್ಟು ನೆಕ್ಸ್ಟ್ ಡೇ ನಮ್ಮ ಕಡೆ ಎಲ್ಲ ಇಲಿವಾರ ಅಂಥೇಳಿ ಮಾಡ್ತಾರೆ. ಸೊ ಅದಕ್ಕೆ ಹೊಂಟಿದ್ವಿ ನೋಡ್ರಿ.
ಸಿಂಹ ಹೊಂಟಿದೆ, ಸಿಂಹ. ಇಲ್ಲಿ ನೋಡಿ ಎಷ್ಟು ದೊಡ್ಡದಿದೆ ಸಿಂಹ. ಅಲ್ಲಿ ನೋಡ್ರಿ, ಸಿಂಹ ಹೊಂಟೈತಿ, ಸಿಂಹ ಹೊಂಟೈತಿ ನೋಡಿ.
ಓಕೆ, ನಾವೀಗ ನಮ್ಮ ಅತ್ತೆ ಮನೆಗೆ ಬಂದೀವಿ. ಸೊ ಹೊರಗಡೆ ಎಲ್ಲ ಸಿಕ್ಕಾಪಟ್ಟಿ ಮಳೆ ಹತ್ತಿತ್ತು. ಹಾಗೆ ಸ್ವಲ್ಪ ನಮ್ಮ ಮನೆಯವ್ರನ್ನ ಕಾಡಾತಿದ್ದೆ. ಈಗ ಮನೆಯೊಳಗೆ ಬಂದೆ. ಸೊ ಇವತ್ತು ನಮ್ಮ ಮನೆಯೊಳಗೆ ಇಲಿವಾರ ಅಂತೇಳಿ ಇವತ್ತು ಫುಲ್ ನಾನ್ ವೆಜ್ ಒಳಗೆ ವೆರೈಟಿ ವೆರೈಟಿ ಮಾಡಿದ್ವಿ. ಇದನ್ನು ನೀವು ನೋಡಾತಿರ್ಬೋದು ಪೇಪ್ಸಾ ಅಂಥೇಳಿ. ಸೊ ಇದನ್ನು ನಮ್ಮ ಅತ್ತೆ ಆಲ್ರೆಡಿ ಕಟ್ ಮಾಡಿಟ್ಟಿದ್ರು ವಾಶ್ ಮಾಡಿ. ಹಂಗೆ ನೀವು ಇಲ್ಲಿ ನೋಡಾತಿರ್ಬೋದು ಬೋಟಿನೂ ಕೂಡ ವಾಶ್ ಮಾಡಾತಿದ್ರು. ಸೊ ಇದನ್ನು ಯಾವ ಥರ ಮಾಡಿದ್ರು ಅಂಥೇಳಿ ಇದ್ರ ರೆಸಿಪಿ ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ನಾನಿಲ್ಲಿ ಚಿಕನ್ ಫ್ರೈ ಹಾಗೆ ಬಿರಿಯಾನಿಗೆ ಅಂಥೇಳಿ ರೆಡಿ ಮಾಡ್ಕೋತಿದ್ದೆ. ಇಲ್ಲಿ ನೋಡಿ ಪೇಪ್ಸಾಗೆಲ್ಲ ಒಗ್ಗರಣೆ ಹಾಕಿ ಬೇಯಾಕಿಟ್ಟೇನಿ. ಸೊ ಅದ್ರ ಬಾಜುನ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೋತಿದ್ದೆ. ನನಗೇನಷ್ಟು ಸರಿಯಾಗಿ ಮಾಡೋಕ್ಕೆ ಬರೋಂಗಿಲ್ಲ ಪೇಪ್ಸಾದು. ನಾ ಬರೀ ಚಿಕನ್ ಮತ್ತು ಬೇಕಂದ್ರೆ ಮಟನ್ ಬಿರಿಯಾನಿ ಅಷ್ಟೇ ಮಾಡೋದು. ಉಳಿದಿದ್ದೆಲ್ಲ ನಮ್ಮ ಅತ್ತೆನೇ ಮಾಡ್ತಾರೆ.
ಸಾಕ ಬೇಕಾ? ಹಾಂ, ತಿನ್ನಲ್ಲ, ಹಾಕ್ತಾನೆ. ಒಂಚೂರು ಹತ್ತು ರೂಪಾಯಿ ನಂದು ಎರಡು ತಿನ್ ತಡಿ. ಅದೇ ಅವು ಇಂಥವು ಬರಾಕತ್ತಾವ, ಚೆಲ್ಲಿ ಬಿಡ್ತಾನದೇ.
ಅಲ್ಲಿ ನೋಡಿ ಫ್ರೆಂಡ್ಸ್, ಯಾವ ಥರ ತಿಂತ.
ಅಯ್ಯೋ, ಹೊಲ್ಸ ಇದನ್ನ ಮುಖ ಸ್ವಲ್ಪ ಕಡೆ
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲಿ ವಾರ ದಿವಸ ಇಲಿ ತಿನ್ನಂಗೆ ತಿಂತ.
ಕಟ್ ಮಾಡೋದ್ನ ಕರಿತಾನ.
ಸೂ.
ಹಾಗೆ ಇಲ್ಲಿ ನಮ್ಮ ಅತ್ತೆ ಕೂಡ ಬೋಟಿ ಮಾಡಾಕತ್ತಿದ್ರು. ಆಲ್ಮೋಸ್ಟ್ ಅಲ್ಲಿ ರೆಡಿ ಆಯಿತು ಅದು ಕೂಡ. ಇಲ್ಲಿ ನೋಡಿ, ಇನ್ನೂ ಅಡ್ಗೆ ಮಾಡಾತೈತಿ. ಆಗಲೇ ನನ್ನ ಮಗನೂ ಬಂದು ಅವ್ರ ಅಜ್ಜಿ ಕಡೆ ಚಿಕನ್ ಫ್ರೈ ಹಾಕಿಸ್ಕೊಂಡು ತಿನ್ನತ್ತಿದ್ದ. ಇಬ್ಬರು ಹಾಕೇಕೆ ಕೊಡಾತಿದ್ರು. ಆಲ್ಮೋಸ್ಟ್ ಆಲ್ ನಾನ್ ವೆಜ್ ಅಂದರೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಭಾಳ ಇಷ್ಟ. ಸಂಡೇಕೊಮ್ಮೆ ಕಂಪಲ್ಸರಿ ಬೇಕೇ ಬೇಕು ನಮಗೂ ಎಲ್ಲರಿಗೂ. ಕ ಶ್ರಾವಣ ಅಂಥೇಳಿ ಒಂದು ತಿಂಗಳು ಮಾಡಿದ್ದಿಲ್ಲಲ್ಲ, ಸೊ ಅದಕ್ಕೆ ಇಲಿ ವಾರದ ದಿವ್ಸ ನಾವು ಎಲ್ಲ ವೆರೈಟಿ ನಾನ್ ವೆಜ್ ಮಾಡಿರ್ತೀವಿ. ಹಾಗೆ ಎಲ್ಲರೂ ಸ್ವಲ್ಪ ಟೇಸ್ಟ್ ನೋಡಿದ್ರಲ್ಲ, ಅದಕ್ಕೆ ನಾನು ಸ್ವಲ್ಪ ತಿಂದು ಟೇಸ್ಟ್ ನೋಡಿದ್ರಾತಂತೇಳಿ ನೋಡಾತಿದ್ದೆ. ಸೊ ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಅಡುಗೆ ಆಗೋಯಿತು. ಚಪಾತಿ ಒಂದು ಮಾಡಬೇಕಾಗಿತ್ತು. ಸೊ ನಾನೀಗ ಚಪಾತಿ ಮಾಡಾತಿದ್ದೆ. ಚಪಾತಿ ಒಂದು ಮಾಡಿಬಿಟ್ರೆ ಅಡುಗೆ ಎಲ್ಲ ಆದಂಗಾಯಿತು. ಓಕೆ, ನಮ್ಮ ಮನೆಯೊಳಗೀಗ ಬಾಡೂಟ ರೆಡಿ ಆಯಿತು. ಬನ್ನಿ, ಏನೇನು ಮಾಡೇವಿ ಅಂತೇಳಿ ತೋರಿಸ್ತೇನೆ. ಇದು ಚಿಕನ್ ಫ್ರೈ, ಹಾಗೆ ಹಾಗೆ ಇದು ಚಿಕನ್ ಲಿವರ್, ಮತ್ತು ಮಟನ್ ಸಾರು, ಹಾಗೆ ಬಿರಿಯಾನಿ, ಮತ್ತು ಇದು ಬೋಟಿ, ಮತ್ತು ಚಪಾತಿ, ಹಾಗೆ ರೇಷನ್ ಅಕ್ಕಿನ ರೈಸನ್ನು ಮಾಡಿರ್ತೀವಿ. ಅದು ಭಾಳ ಟೇಸ್ಟ್ ಅನಿಸ್ತೈತಿ ಮಟನ್ ಸಾರಿನ ಜೊತೆ. ರೊಟ್ಟಿ ಬೇಕಂದವ್ರಿಗೆ ರೊಟ್ಟಿನೂ ಮಾಡಿರ್ತೈತಿ. ಸೊ ಊಟಕ್ಕೆಲ್ಲ ಈಗ ರೆಡಿ ಮಾಡತ್ತೀವಿ. ಹಾಗೆ ಊಟ ಎಲ್ಲ ಮುಗಿಸಿ ನನ್ನ ಮಗನ ಜೊತೆ ಸ್ವಲ್ಪ ತರಲೆ ಮಾಡತ್ತಿದ್ದೆ. ಸೊ ಊಟ ಮುಗಿಸ್ಕೊಂಡು ಮನೆಗೆ ಹೊಂಟಿದ್ವಿ. ಅಷ್ಟರೊಳಗೆ ಮಳೆ ಸ್ಟಾರ್ಟ್ ಆತು ನೋಡ್ರಿ.
ಅಗ್ಗಿ ಮಾಡವ.
ಅಯ್ಯೋ.
ಅಗ್ಗಿ ಮಾಡಿ, ಅಗ್ಗಿ ಮಾಡ.
ಹಗ್ ಮಾಡ.
ಅಗ್ಗಿ ಮಾಡ. ಕೆಳಗೆ. ಅಯ್ಯಪ್ಪ.
ಸೊ ಇವತ್ತೇನು ಸ್ಪೆಷಲ್ ಮಾಡೈತಿ ನಮ್ಮ ಮನೆಯೊಳಗೆ? ಚಿಕನ್.
ಓಕೆ, ಇವತ್ತಿನ ವ್ಲಾಗು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡಿ, ಭಾಳ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye.